ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಈ ವಿದ್ಯಾರ್ಥಿಗಳು ಬಹಳಷ್ಟು ಒತ್ತಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಮಿಸ್ ಇಂಪಾರ್ಟೆಂಟ್ ಗ್ರಾಮರ್ ಕೊಡಿ, ಇಂಪಾರ್ಟೆಂಟ್ ಗ್ರಾಮರ್ ಕೊಡಿ ಅಂತ. ಆದರೆ ನಮ್ಮ ಕನ್ನಡದಲ್ಲಿ ಇದೇ ಇಂಪಾರ್ಟೆಂಟು, ಇದೇ ಬರುತ್ತದೆ ಅಂತ ಹೇಳೋದು ಬಹಳ ಕಷ್ಟ. ಯಾಕಂದರೆ ಪ್ರತಿ ವರ್ಷವೂ ಸಹ ಪದಗಳು, ವಾಕ್ಯಗಳು ಚೇಂಜಸ್ ಆಗ್ತಾನೇ ಇರುತ್ತದೆ. ಹಾಗಾಗಿ ಇದೇ ಇಂಪಾರ್ಟೆಂಟು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಾನೇನು ಮಾಡಿದ್ದೇನೆ ಅಂದರೆ, ಇಷ್ಟು ವರ್ಷದಲ್ಲಿ ಬಂದಿರುವಂಥ ಕೆಲವು ಪದಗಳನ್ನು ನಾನು ಹಾಕಿದ್ದೀನಿ ಇಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ. ಯಾಕಂದರೆ ಬಹಳಷ್ಟು ಒತ್ತಾಯ ವ್ಯಕ್ತಪಡಿಸ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾರೆ ಅಥವಾ ಚಾಟ್ ಬಾಕ್ಸಲ್ಲಿ ಹಾಕ್ತಾ ಇದ್ದಾರೆ, ಇಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಕಳಿಸ್ತಾ ಇದ್ದಾರೆ, ಆಮೇಲೆ ನನಗೆ ನೇರವಾಗಿ ಕಾಲ್ ಮಾಡ್ತಾ ಇದ್ದಾರೆ. ಹೀಗೆ ಬಹಳಷ್ಟು ಅಂದರೆ ಪಾಪ ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಅವರಿಗೆ ಇವಾಗ ಒಂದು ಬಯಕೆ ಇದೆ, ಆ ಬಯಕೆಯನ್ನು ನಾವು ಈಡೇರಿಸ್ಬೇಕು. ಯಾಕಂತ ಹೇಳಿದರೆ ಇದೊಂದು ಹಂಬಲ ಅವರು, ಅಂದರೆ ತುಂಬ ಒಂದು ಬಾಯಾರಿಕೆ ಅವರಿಗೆ. ಅಂದರೆ ನಮಗೆ ಹೇಗೆ ಬಾಯಾರಿಕೆ ಆದಾಗ ನಾವು ನೀರು ಕುಡಿಬೇಕು ಅನಿಸುತ್ತದೆ ಅಂದರೆ, ಈಗ ಅವ್ರಿಗೆ ನಾಳೆ ಪರೀಕ್ಷೆ ಇರೋದ್ರಿಂದ ಇವತ್ತು ಎಲ್ಲವನ್ನು ನಾವು ತಿಳಿದುಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಚಟಪಡಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು, ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು. ಹಾಗಾಗಿ ನಾವು ಇದು ಆ ಇಲ್ಲ ಅಮ್ಮ ಆ ಥರ ಅಂತ ಹೇಳಿದರೆ ಅವ್ರ ಮನಸ್ಸಿಗೇನೋ ಬೇಜಾರಾಗುತ್ತದೆ. ಪ್ರತಿಯೊಬ್ಬರು ಕಾಲ್ ಮಾಡಿ ಮಿಸ್ ಅದನ್ನು ಕಳಿಸಿ, ಇದನ್ನು ಕಳಿಸಿ, ಅದನ್ನು ಹಾಕಿ, ಇದನ್ನು ಹಾಕಿ, ಮೆಸೇಜ್ ನೋಡ್ತಿರೋ, ಎಷ್ಟು ಕಾಲ್ಗಳು ಬರ್ತಾ ಇದ್ದಾವೆ. ಹೀಗೆ ಇದೆಲ್ಲವನ್ನು ನೋಡಿ ವಿದ್ಯಾರ್ಥಿಗಳ ಒಂದು ಈ ಆಸೆ, ಆ ಬಯಕೆಯನ್ನು ನೋಡಿಬಿಟ್ಟು ನನಗೆ ಇಷ್ಟು ವರ್ಷದಲ್ಲಿ ಬಂದಿರುವಂಥ ಕೆಲವು ಪದಗಳಲ್ಲಿ ಇಂಪಾರ್ಟೆಂಟ್ ಯಾವುದು ಬಂದಿತ್ತು ಅನ್ನೋದನ್ನು ಮಾತ್ರ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಹಾಗಂತ ಇದೇ ಬರುತ್ತದೆ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಕನ್ನಡದಲ್ಲಿ ಇದೇ ಬರುತ್ತದೆ ಅಂತ ಹೇಳಿಕ್ಕಾಗೋದಿಲ್ಲ. ಪ್ರತಿ ವರ್ಷನೂ ಇದೇ ಬರುತ್ತದೆ, ಇದೇ ಇಂಪಾರ್ಟೆಂಟು, ನೋ ನಥಿಂಗ್, ಆ ಥರ ಹೇಳಲಿಕ್ಕೆ ಬರಲ್ಲ. ಕೆಲವು ಬದಲಾವಣೆಗಳಾಗ್ತಾ ಇರ್ತವೆ. ಈ ವರ್ಷ ಅದು ಬಂದಿದ್ದು ಮುಂದಿನ ವರ್ಷ ಬರೋದೇ ಇಲ್ಲ. ಹಾಗೆ ಆಗಿ ಆ ರೀತಿ ಇರೋದ್ರಿಂದ ಹೇಳಲಿಕ್ಕಾಗೋದಿಲ್ಲ. ಆದರೂ ಕೆಲವೊಂದು ಪದಗಳನ್ನು ನಾನಿಲ್ಲಿ ಹಾಕಿದ್ದೀನಿ ವಿದ್ಯಾರ್ಥಿಗಳಿಗೆ, ನಿಮಗೇನಾದರೂ ಯೂಸ್ ಆದರೆ ಇದನ್ನು ಬಳಸಿಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಹೋಗೋಣ. ನಾನು ಎಲ್ಲವನ್ನು ಸೀರಿಯಲ್ ಆಗಿ ಹಾಕ್ತಾ ಹೋಗ್ಲಿಲ್ಲ, ಎಲ್ಲೆಲ್ಲಿ ಯಾವ್ಯಾವ ಪದಗಳು ಇಷ್ಟು ವರ್ಷ ಬಂದಿತ್ತಲ್ಲ ಅಲ್ಲಲ್ಲಲ್ಲ ಹಾಕ್ತಾ ಹೋಗಿದ್ದೀನಿ. ಸಾಮಾನ್ಯವಾಗಿ ಈ ಅರ್ಥ ವ್ಯತ್ಯಾಸ ಅಂತ ತೆಗೆದುಕೊಂಡ್ರೆ ಇವೆಲ್ಲ ತುಂಬ ಕಡಿಮೆ ಬರುವುದು. ಓಕೆ, ಬಂದರೂ ಬರ್ಬೋದು, ಬಿಟ್ಟರು ಬಿಡ್ಬೋದು. ಆದರೆ ಇದಿದೆಯಲ್ಲ, ಈ ಪ್ರಧಾನ ಪ್ರಧಾನ ಇದೆಯಲ್ಲ, ಇವೆರಡು ಪದಗಳು ಮತ್ತು ಭಾನು ಗಗನ, ಈ ಈ ಪದಗಳಿದಾವೆಲ್ಲ ಮಕ್ಕಳೇ, ಇದು ಸ್ವಲ್ಪ ಇಂಪಾರ್ಟೆಂಟ್ ನಮಗೆ ಇಷ್ಟು ವರ್ಷದಲ್ಲಿ ಬಂದಿರುವಂಥದ್ದು. ಹಾಗಾಗಿ ಇದು ನಿಮಗೆ ನೆನಪಿರಲಿ. ಇನ್ನು ಮೀನಿಂಗ್ಸ್ ಅಂತ ನೋಡಿದರೆ ಇದು ಇಂಪಾರ್ಟೆಂಟ್ ಬಂದಿದೆ ಒಂದು ವರ್ಷ. ಓಕೆ, ಇದು ಕೂಡ ಈ ವರ್ಷದಲ್ಲಿ ನನಗೆ ಈಗ ಕೇಳಬಹುದು ಇರಬಹುದೇನೋ ಅಂತ ನನಗನ್ನಿಸ್ತಾ ಇದೆ.
ಇದು ಕೂಡ ಬಂದಿದೆ, ಬಂದಿರುವಂಥದ್ದು ಹಾಕಿದ್ದೀನಿ. ಇದು ಪಲಾಯನ, ಇದು ಸ್ವಂತ ವಾಕ್ಯಕ್ಕೆ ನಿಮಗೆ ಒಂದು ವರ್ಷದಲ್ಲಿ ಕೇಳಿರುವಂಥ ಒಂದು ಪದ ಇದು. ಹಾಗಾಗಿ ನೀವಿದನ್ನು ನೋಡ್ಕೊಳ್ಬಹುದು ವಿದ್ಯಾರ್ಥಿಗಳೇ. ಇನ್ನು ಗ್ರಾಮರ್ ಅಂತ ಬಂದ್ರೆ ಮಕ್ಕಳೇ ಇಂಥದೇ ಪರ್ಟಿಕ್ಯುಲರ್ ಅಂತ ಹೇಳಲಿಕ್ಕಾಗಲ್ಲ. ಸಾಮಾನ್ಯವಾಗಿ ಲೋಪಸಂಧಿ ಕೇಳಿದಾನೆ, ಸವರ್ಣ ದೀರ್ಘ ಸಂಧಿ ಕೇಳಿದಾನೆ, ಗುಣಸಂಧಿನೂ ಕೇಳಿದಾನೆ. ಹಾಗಾಗಿ ನಮಗೆ ಇಂಥದೇ ಪರ್ಟಿಕ್ಯುಲರ್ ಅಂತ ಗ್ರಾಮರಲ್ಲಂತೂ ಕಷ್ಟ. ಯಾಕಂದ್ರೆ ಗುಣಸಂಧಿನೂ ಕೇಳಿದನವ, ಸವರ್ಣ ದೀರ್ಘ ಸಂಧಿನೂ ಕೇಳಿದಾನೆ, ಲೋಪಸಂಧಿನೂ ಕೇಳ್ಬಿಟ್ಟಿದ್ದಾನೆ. ಹಾಗಂತ ಎಣ್ ಸಂಧಿ ಕೂಡ ಕೇಳಿದನವ, ವೃದ್ಧಿ ಸಂಧಿನ ಕೇಳಿ ಒಂದು ಸಲ ಮಾತ್ರ ಕೇಳಿದಾನೆ. ಹಾಗಾಗಿ ಇದು ಯಾವುದು ಬರಲ್ಲ ಅಂತ ಹೇಳಲಿಕ್ಕಾಗಲ್ಲ. ನಾನು ಈ ಥರ ಏನು ಹೇಳ್ತಾ ಇದ್ದೀನಲ್ಲ ಅವು ಬಂದಿ ಬಂದಿರುವಂಥದ್ದು. ಓಕೆ, ಹಾಗಾಗಿ ಇಲ್ಲಿರುವಂಥದ್ದು ಇಂಥ ಸಂಧಿಗಳು ಬಂದಿದ್ವು ಅನ್ನೋದಕ್ಕೆ ನಾನು ಇಲ್ಲಿ ಹಾಕಿದ್ದೀನಿ. ಓಕೆ, ಎಂಟು ಸಂಧಿ ಬಂದಿದೆ ಮಕ್ಕಳೇ, ತುಂಬ ಸಲ ಬಂದಿದೆ ಎಂಟು ಸಂಧಿ. ಹಾಗಾಗಿ ಅದು ಇಂಪಾರ್ಟೆಂಟ್ ಇರುತ್ತದೆ. ಈ ಸವರ್ಣ ದೀರ್ಘ ಸಂಧಿ, ಈ ಋದು ಇದು ಗುಣಸಂಧಿ ಮತ್ತು ಎಂಟು ಸಂಧಿಗಳು ಬಹಳಷ್ಟು ಸಮಯ ಬಂದಿದ್ದಾವೆ, ಹಾಗಾಗಿ ನೋಡ್ಕೊಳ್ಳಿ. ಇನ್ನು ಈ ದ್ವಿರುಕ್ತಿಯಲ್ಲಿ ಮಕ್ಕಳೇ ಈ ಬೇಗ ಬೇಗ ಅನ್ನೋದು ಸ್ವಲ್ಪ ಬಂದಿದೆ, ಯಾಕಂದ್ರೆ ಅದು ವ್ಯಾಘ್ರಗೀತೆಯಲ್ಲಿ ಇರುವುದರಿಂದ ಹಾಗಾಗಿ ಇದು ಸ್ವಲ್ಪ ತುಂಬಾ ಸಲ ಬಂದಿದೆ. ಹಂಗಂತ ಈ ಈ ತರನೇ ಬಿಡಿಯಾಗಿ ಕೇಳುವುದಿಲ್ಲ. ಈ ರೀತಿ ಪದಗಳು ಹೆಚ್ಚು ಬಂದಿದ್ದಾವೆ. ಈ ರೀತಿ ಪದಗಳು ಮಕ್ಕಳೇ, ಈ ಪದಗಳು ಹೆಚ್ಚು ಬಂದಿದ್ದಾವೆ. ಇವನನ್ನು ಸ್ವಲ್ಪ ನೋಡ್ಕೊಳ್ಳಿ. ಅವನು ದ್ವಿರುಕ್ತಿಯಲ್ಲಿ ಕೇಳುವುದೇ ಈ ರೀತಿಯಾಗಿರುವಂಥದ್ದು. ಓಕೆ, ಆಮೇಲೆ ಇದು ಕೂಡ ಹೌದು, ಇದು ಆಶ್ಚರ್ಯದಲ್ಲಿ ಏನಾಗುತ್ತದೆ ಅಂದ್ರೆ ಈ ಪದ ಕೂಡ ಬರುತ್ತದೆ. ಇದು ಇಂಪಾರ್ಟೆಂಟ್ ಇದೆ, ಸ್ವಲ್ಪ ನೋಡ್ಕೊಳ್ಳಿ ಇದನ್ನು. ಮತ್ತದು ಇದಲ್ಲ, ಜೋಡು ನುಡಿ ಅಲ್ಲ. ಹಾಗಾಗಿ ಇನ್ನು ಜೋಡು ನುಡಿಯಲ್ಲಿ ನಮಗೆ ಆ ಈ ಪದ ಬಂದಿದೆ ಕೆಲವು, ಇದು ಒಂದ್ಸಲ ಇದು ಬಂದಿದೆ, ಇದು ಬಂದಿದೆ. ಹಾಗಾಗಿ ಇನ್ನೂ ಕೂಡ ಮನೆ, ಮಠ, ಗುಡಿ, ಗೋಪುರ, ಕಸ, ಕಡ್ಡಿ, ಇದು ಕೂಡ ಬಂದಿರುವಂತ ಕೆಲವು ಪದಗಳು ಮಕ್ಕಳೇ. ಹಾಗೆ ಆ ಇದು ಕೂಡ ಬಂದಿರುವುದು ಅರ್ಥದಲ್ಲಿ ಬಂದಿರುವಂಥದ್ದು, ಇದು ಬಂದಿದೆ. ಬಂದಿರುವಂಥದ್ದು ಮಾತ್ರ ನಾನಿಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ನೀವು ಒಂದ್ಸಲ ಬೇಕಾದ್ರೆ ಕಣ್ಣಾಯಿಸ್ಕೊಳ್ಳಿ ಮಕ್ಕಳೇ. ಓಕೆ, ಹಾಗಾಗಿ ಹೀಗೆ ಇಷ್ಟು ವರ್ಷದಲ್ಲಿ ಬಂದಿರುವಂಥದ್ದು ಇಲ್ಲಿ. ಇಲ್ಲಿ ಕಾಲದಲ್ಲಿ ಸಾಮಾನ್ಯವಾಗಿ ಮೂರು ಕಾಲದಲ್ಲಿ ಇಂಥದೇ ಪರ್ಟಿಕ್ಯುಲರ್ ಕಾಲ ಅಂತ ಹೇಳಲಿಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಎಲ್ಲ ಕಾಲವನ್ನು ಕೇಳ್ತಾನೆ. ಒಂದು ವರ್ಷ ಆ ಕಾಲ ಕೇಳಿದ್ರೆ ಇನ್ನೊಂದು ವರ್ಷ ಈ ಕಾಲ ಕೇಳ್ಬಿಡ್ತಾನೆ. ಹಾಗಾಗಿ ಕಾಲದಲ್ಲಿ ಇದೇ ಬರುತ್ತದೆ ಅಂತ ಈ ಮೂರು ಕಾಲದಲ್ಲಿ ನಿಮಗೆ ನಿಯಮ ಗೊತ್ತಿದ್ರೆ ಮಾತ್ರ ಅದು ನಿಮಗೆ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ನಿಯಮ ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಹಾಗೆ ಇಲ್ಲಿನಷ್ಟೇ ಇದು ಬಂದಿದೆ ಮಕ್ಕಳೇ, ಇದು ಬಂದಿದೆ ತತ್ಸಮ ತದ್ಭವದಲ್ಲಿ. ಓಕೆ, ಇವು ಈಗ ಇದಾವೆ ಪುಸ್ತಕದಲ್ಲಿ ಇದಾವೆ ಅಂತ ನಾನು ಇಲ್ಲಿ ಹಾಕಿದ್ದೀನಿ. ಆದರೆ ಇದಿದೆಯಲ್ಲ ಮಕ್ಕಳೇ, ಈ ವಿರುದ್ಧ ಪದ ಇದೆಯಲ್ಲ, ಇದು ಬಹಳ ಸಲ ಬಂದಿದೆ, ಇದು ಕೂಡ ಬಂದಿದೆ. ಓಕೆ, ಇದು ಇಂಪಾರ್ಟೆಂಟ್ ಆಗಿ ಬಂದಿದ್ದಾವೆ ಇವೆರಡು ಪದಗಳು. ಹಾಗಾಗಿ ಸ್ವಲ್ಪ ನೀವು ಗಮನಿಸ್ಕೊಳ್ಳಿ. ಇನ್ನು ಗಾದೆಯಲ್ಲಿ ಕೂಡ ಇದು ಬಂದಿದೆ ಮಕ್ಕಳೇ. ಗಾದೆಯಲ್ಲಿ ಇಂಪಾರ್ಟೆಂಟ್ ಆಗಿ ಇದು ಒಂದು ಒಂದ್ಸಲ ಬಂದಿದೆ, ಹಾಗಾಗಿ ಹಾಕಿದ್ದೀನಿ. ಈ ವಿದ್ಯಾರ್ಥಕ ನಿಷೇಧಾರ್ಥಕದಲ್ಲಿ ಸಾಮಾನ್ಯವಾಗಿ ಈ ಸಂಭಾವನಾರ್ಥಕನು ತುಂಬಾ ಸಲ ಬಂದಿದೆ, ಈ ನಿಷೇಧಾರ್ಥಕನು ಕೂಡ ಬಂದಿದೆ.
ಇಂಥದೇ ಪರ್ಟಿಕ್ಯುಲರ್ ಆಗಿ ಹಾಗಂತ ವಿದ್ಯಾರ್ಥಕ ಬರುವುದಿಲ್ಲ ಅಂತ ಏನಿಲ್ಲ, ಬಂದಿದೆ, ಅದು ಕೂಡ ಬಂದಿದೆ. ಹಾಗಾಗಿ ನೀವು ನಿಯಮವನ್ನೇ ಫಾಲೋ ಅಪ್ ಮಾಡಬೇಕಂತ ಸಾಮಾನ್ಯವಾಗಿ ಸಂಭಾವನಾರ್ಥಕದಲ್ಲಿ ಇರಲಿ. ಇದು ಈ ಮೀನಿಂಗ್ಸ್ ಇದೆಯಲ್ಲ, ಇದು ಬಂದಿದೆ ಮಕ್ಕಳೇ, ತುಂಬಾ ಸಲ ಬಂದಿದೆ, ಹಾಗಾಗಿ ನಾನು ಕೊಟ್ಟಿದ್ದೀನಿ. ಇನ್ನು ನಾಮವಾಚಕ ಅಂತ ಬಂದ್ರೆ ಮಕ್ಕಳೇ, ಇದು ಯಾವಾಗಲೂ ಇವೆರಡೂ ಕೂಡ ಬಹಳ ವರ್ಷದಿಂದ ಬರ್ತಾ ಇದ್ದಾವೆ. ಇವೆರಡರ ಕಡೆ ಗಮನ ಹೆಚ್ಚಿರಲಿ. ಈಗ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮಕ್ಕಿಂತ ಈ ಸಂಖ್ಯಾವಾಚಕ ಮತ್ತು ಈ ಸಂಖ್ಯೆಯ ವಾಚಕ ಇದೆಯಲ್ಲ, ಇದು ಕೂಡ ಇಂಪಾರ್ಟೆಂಟ್ ಆಗಿ ಎರಡು ಸಲ ಕಂಟಿನ್ಯೂಷನ್ ಆಗಿ ಬಂದಿದೆ. ಎರಡು ಸಲ ಬಂದಾಗೂ ರಾಂಗ್ ತರ ಬಂದಿದೆ, ಅದು ಇದು ಇಂಪಾರ್ಟೆಂಟ್ ಇರಲಿ. ಹಾ, ಇನ್ನು ಈ ಧಾತು ಅಂತ ಬಂದ್ರೆ, ಈ ಧಾತು ಈ ಧಾತುನಲ್ಲಿ ತುಂಬಾ ಕೇಳ್ತಾನ ಅವನು. ಆ ಇದು ಕಟ್ಟುವುದು ಕಟ್ಟು, ತಿನ್ನುವುದು ತಿನ್ನು, ಅತ್ತನು ಅಳುವುದು, ಅಳುವುದು ಅತ್ತ, ಈ ತರ ಕೆಲವು ಪದಗಳನ್ನು ಬಹಳಷ್ಟು ಸಲ ಕೇಳಿದ ನಾನು. ಹಾಗಾಗಿ ಅವು ಒಂದಿಷ್ಟು ಬರ್ತವೆ. ಇನ್ನು ವಿಭಕ್ತಿ ಪ್ರತ್ಯಯ ಅಂತ ಬಂದ್ರೆ ಸಾಮಾನ್ಯವಾಗಿ ನಮಗೆ ಸಪ್ತಮಿನ ತುಂಬಾ ವರ್ಷ ಕೇಳಿದಾನೆ, ಆಮೇಲೆ ಚತು ಚತುರ್ಥಿ ಕೇಳಿದಾನೆ ಮಕ್ಕಳೇ. ಓಕೆ, ಸಪ್ತಮಿ ತುಂಬಾ ಕೇಳ್ತಾನವ, ಹಳೆಗನ್ನಡ ಇರಲಿ ಹೊಸಗನ್ನಡ ಇರಲಿ ಸಪ್ತಮಿ ತುಂಬಾ ಕೇಳ್ತಾನೆ. ಹಾಗೆ ಇದನ್ನು ಕೂಡ ಕೇಳಿದಾನೆ. ಹೊಸಗನ್ನಡದ ಹಳೆಗನ್ನಡದಲ್ಲಿ ಮಾತ್ರ ನಮಗೆ ಯಾವಾಗಲೂ ಇದಿರುತ್ತದೆ, ಯಾವುದು ದ್ವಿತೀಯ ಅಥವಾ ಪ್ರಥಮ ಇರುತ್ತದೆ, ಇಲ್ಲವೇ ಸಪ್ತಮಿ ಇರುತ್ತದೆ. ನೆನ್ಪಿಟ್ಕೊಳ್ಳಿ ಮಕ್ಕಳು, ಇದು ಇಂಪಾರ್ಟೆಂಟು. ಇದು ಕೇಳಿದ್ದಾನೆ. ಓಕೆ, ಮೀನಿಂಗ್ಸಲ್ಲಿ ಇದನ್ನ ಕೇಳಿದ್ದಾನೆ, ಇದನ್ನು ಸಹ ಕೇಳಿದ್ದಾನೆ, ನಾನು ಅದಕ್ಕೆ ಇಲ್ಲಿ ಹಾಕಿದ್ದೀನಿ. ಓಕೆ, ಹಾ, ತತ್ಸಮ ತದ್ಭವದಲ್ಲಿ ಕೂಡ ಇದು ಕೂಡ ಕೇಳಿದ್ದಾನೆ. ಹಾ, ಇದು ಒಂದ್ಸಲ ಬಂದಿದೆ ಮಕ್ಕಳೇ, ಇದು ಹಾಗಾಗಿ ಹಾಕಿದ್ದೇನೆ. ಇದು ಕೂಡ ಬಂದಿದೆ, ಇದು ಬಂದಿದೆ. ಇಂಪಾರ್ಟೆಂಟ್ ಆಗಿ ಇವೆರಡೂ ಪದಗಳು ನಮಗೆ ಬಹಳಷ್ಟು ಸಮಯ ಬಂದಿದ್ದಾವೆ. ಓಕೆ, ಇದು ಕೂಡ ಒಂದು ಸಲ ಬಂದಿತ್ತು, ಅದಕ್ಕೆ ನಾನಿಲ್ಲಿ ಹಾಕಿದ್ದೀನಿ. ಇದು ಕೂಡ ಅಷ್ಟೇ, ನೆನ್ಪಿಟ್ಕೊಳ್ಳಿ. ಇನ್ನು ಸಮಾಸದಲ್ಲಿ ಇಂಥದೇ ಸಮಾಸ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವೊಂದು ಸಲ ನಮಗೆ ಈ ದ್ವಿಗು ಸಮಾಸ ಬಹ ಬಂದಿದೆ, ತುಂಬ ಸಲ ಬಂದಿದೆ, ದ್ವಂದ್ವ ಸಮಾಸನೂ ಬಂದಿದೆ, ಆ ಕರ್ಮಧಾರಯ ಸಮಾಸನೂ ಬಂದಿದೆ. ಹಾಗಾಗಿ ಸಮಾಸದಲ್ಲಿ ಇಂಥದೇ ಪರ್ಟಿಕಲ್ ನಾನೀಗೇನು ಹೇಳಿದ್ನಲ್ಲ ಆ ಸಮಾಸಗಳನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಓಕೆ, ಇಲ್ಲಿ ಅಷ್ಟೇ ಇವುಗಳು ಬಂದಿದ್ದಾವೆ ಮಕ್ಕಳೇ. ಈ ಸಮಾಸದಲ್ಲಿ ಇವುಗಳು ಬಂದಿದೆ, ಕರ್ಮಧಾರಯ ಸಮಾಸ ಬಂದಿದೆ, ಹಾಗಾಗಿ ದ್ವಂದ್ವನೂ ಬಂದಿದೆ, ಕ್ರಿಯಾ ಸಮಾಸನೂ ಬಂದಿದೆ ಮಕ್ಕಳೇ. ಹಾ, ಇನ್ನು ತತ್ಸಮ ತದ್ಭವದಲ್ಲಿ ಇಂಪಾರ್ಟೆಂಟ್ ಆಗಿ ಪ್ರತಿ ಸಲನೂ ಕೂಡ ಇವುಗಳು ತುಂಬ ಸಲ ಬಂದಿದ್ದಾವೆ. ನೀವು ಹಾಗಾಗಿ ನೋಡ್ಕೊಂಡು ಹೋಗಿ, ನೆನಪಿರಲಿ, ಒಂದ್ಸಲ ನೋಡ್ಕೊಳ್ಳಿ. ಇದು ಕೂಡ ಬಂದಿರುವಂಥದ್ದು, ಹಾಗಾಗಿ ನಾನಿಲ್ಲಿ ಹಾಕಿದ್ದೀನಿ. ಬನ್ನ ಇದು ಬಂದಿದೆ ಮಕ್ಕಳೇ. ಇಲ್ಲಿ ಬಳಿ ಅಂದರೆ ದಾರಿ, ಹತ್ತಿರ ಅಥವಾ ಇನ್ನೊಂದು ಸಾರಿಸು, ಈ ಥರ ಇರೋದಂತ ಇರೋದ್ರಿಂದ ಇದು ಕೂಡ ಬಂದಿದೆ ಅನ್ನೋದಕ್ಕೆ ನಾನಿಲ್ಲಿ ಹಾಕಿದ್ದೀನಿ. ಇದು ಬರಬಹುದೇನೋ, ಒಂದೇ ಸಲ ಬಂದಿತ್ತು ಇದು, ಹಾಗಾಗಿ ನಾನಿಲ್ಲಿ ಹಾಕಿದ್ದೀನಿ.
ಇದು ಕೂಡ ಅಷ್ಟೇ, ಇದು ಬಂದಿತ್ತು ಮಕ್ಕಳ, ಒಂದು ವರ್ಷ ಹಾಕಿದ್ದೀನಿ. ಇನ್ನು ಧನುವಿನ ಬಗ್ಗೆ ಕೇಳಿದ್ರೆ ನೀವು ನೋಡ್ಬೋದು ಅಂತ ಅದು. ಇನ್ನು ಭೂಜಾತೆ ಕೇಳಿದರೆ, ಶಬರಿ ಬಗ್ಗೆ ಕೇಳಿದರೆ ಇದು ನೀವು ನೆನ್ಪಿಟ್ಕೊಳ್ಳಿ. ಶಬರಿ ಅಂದರೆ ಯಾರು, ಭೂಜಾತೆ ಅಂದರೆ ಯಾರು, ಧನು ಅಂದರೆ ಯಾರು, ಇದನ್ನ ಬಗ್ಗೆ ಕೇಳ್ಬೋದು. ಓಕೆನಾ? ಕೇಳಿದಾನೆ, ಹಾಗಾಗಿ ಇಲ್ಲಿ ಇದು ಕೇಳಿದಾನೆ ಮಕ್ಕಳೇ, ಇಲ್ಲೇನೂ ಕೇಳಿದಾನೆ. ನಾನು ಅದಕ್ಕೆ ಕೇಳಿರೋದು ಮಾತ್ರ ಇಲ್ಲಿ ಹಾಕ್ತಾ ಇದ್ದೀನಿ ಅಷ್ಟೇ. ಕೆಲವೊಂದು ಕೇಳಿರೋದು ಇಂಪಾರ್ಟೆಂಟೇ ಅಂತ ಅಲ್ಲ, ಬಂದಿತ್ತು ಅನ್ನೋದಕ್ಕೆ. ಇನ್ನು ನೋಡಿ ಕಾರಕುನ ಇದು ಕೇಳಿದಾನೆ ಮಕ್ಕಳೇ, ಇಂಪಾರ್ಟೆಂಟ್ ಆಗಿ ಕೇಳಿದಾನೆ. ಹೆಬ್ಲಕ್ ಇದು ಕೇಳಿದಾನೆ, ಇದು ಬಂದಿದೆ, ಇದು ಕೂಡ ಬಂದಿದೆ. ಹಾಗಾಗಿ ಈ ಥರ ಪದಗಳನ್ನು ನಾನಿಲ್ಲಿ ಹಾಕಿದ್ದೀನಿ. ಓಕೆ, ಸಾಮಾನ್ಯವಾಗಿ ಗ್ರಾಮ್ಯ ಗ್ರಾಂಥಿಕ ಇದು ಬರೋದೇ ಹಲಗಲಿಯ ಬೇಡರ ಪದ್ಯದಿಂದ, ಹಾಗಾಗಿ ಒಂದ್ಸಲ ನೋಡಿ. ಹಾ, ಇದು ಕೇಳಿದ್ದಾನೆ ಮಕ್ಕಳೇ, ಇಲ್ಲಿ ಹಾಕಿದ್ದೀನಲ್ಲ ಟಿಕ್, ಇಂಪಾರ್ಟೆಂಟ್. ಇಲ್ಲದಂಗ ಇವುಗಳನ್ನು ಕೇಳ್ತಾನೆ. ಹಾ, ಇವು ಬಂದಿತ್ತು, ಇದು ಬಂದಿದೆ ಇದು, ಹಾಗಾಗಿ ಇಲ್ಲಿ ನಾನು ಹಾಕಿದ್ದೀನಿ ಕ್ರಿಯಾ ಸಮಾಸದಲ್ಲಿ. ಇದು ಬಿಫೋರ್ ಲಾಸ್ಟ್ ಇಯರೇ ಬಂದಿದೆ ಇದು, ಹಾಗಾಗಿ ಇದು ಇಂಪಾರ್ಟೆಂಟ್ ಬರ್ತಾ ಇರುತ್ತದೆ ಇದು. ತತ್ಸಮ ತದ್ಭವ ಅಂತೂ ನಾನು ಏನು ಬ ಬರುತ್ತೆ ಸಾರಿ ಏನು ಬರುತ್ತದೆ ಅದನ್ನು ಹಾಕಿದ್ದೀನಿ. ಓಕೆ, ಇದು ಕೂಡ ಬಂದಿದೆ ಅರ್ಥದಲ್ಲಿ. ಇದೊಂದು ಈ ಒಂಥರ ಗುಂಪು ಇದು, ಈ ಗೊಂಚನ್ನು ನೋಡ್ಕೊಂಡ್ಬಿಡಿ ಮಕ್ಕಳೇ, ತುಂಬ ಸಲ ಬಂದಿದೆ ಇದರಲ್ಲಿ ಇರುವಂಥ ಪದಗಳೆಲ್ಲ. ಹಾಗಾಗಿ ಓಕೆ, ಇದು ಬಂದಿದೆ, ಹಾಗಾಗಿ ನೋಡ್ಕೊಳ್ಳಿ. ಇನ್ನು ಇದು ಲಾಸ್ಟ್ ಇಯರ್ ಕಳೆದಿರುವ ವರ್ಷದಲ್ಲಿ ನಿಮಗೆ ಪ್ರಬಂಧ ಬಂದಿತ್ತು ಇದು. ಓಕೆ, ಹಾಗಾಗಿ ಇದು ಲಾಸ್ಟ್ ಇಯರ್ ಬಂದಿರುವಂಥ ಟಾಪಿಕ್ ಆಗಿದೆ. ಆಮೇಲೆ ಅದು ಅಕ್ಷರ ದಾಸೋಹ ಅದು ಕೂಡ ಬಂದಿದೆ, ಕ್ಷೀರಭಾಗ್ಯ ಅದು ಕೂಡ ಬಂದಿದೆ. ಹಾಗಾಗಿ ನಾನು ಇಲ್ಲಿ ಹೇಳಿದ್ದೀನಿ ಬಂದಿರುವಂಥ ಟಾಪಿಕ್ಗಳಿವೆಲ್ಲ. ಮಕ್ಕಳುಗಳು ಬೆಳಗಿಂದ ಪ್ರಬಂಧದ ಟಾಪಿಕ್ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ಮಕ್ಕಳ ಗಾದೆ, ಇದು ಕೂಡ ಬಂದಿದೆ. ಓಕೆ, ಇದು ಕೂಡ ಬಂದಿರುವಂಥ ಈ ಮೂರು ಗಾದೆಗಳು ಬಂದಿದ್ದಾವೆ, ಬಂದರೆ ಬರ್ಬೋದು, ಇಂಪಾರ್ಟೆಂಟ್ ಆಗಿ ಇಟ್ಕೊಳ್ಳಿ, ಒಂದ್ಸಲ ಗಮನ ಇರಲಿ. ಇಷ್ಟನ್ನು ನಾನು ಎಷ್ಟು.